ಇಲ್ಲಿ ಕೇಳ್ರಿ, ಇವರು ನಮ್ಮ ಮನೆ ಬಾಜುಕ್ಕೆ ಹೊಸದಾಗಿ ಬಾಡಿಗೆ ಬಂದಾರ. ಇನ್ಮ್ಯಾಗಿಂತ ಇವರು ನಮ್ಮ ಜೊತೆನೇ ಇರ್ತಾರ. ಎಲ್ಲ ಹೋಗೋದಿದ್ರು ಏನೇ ಮಾಡಿದ್ರು ಇವ್ರಿಗೂ ಹೇಳ್ರಿ, ನಮ್ಮ ಜೊತೆ ಇವ್ರಿಗೂ ಕರ್ಕೊಂಡು ಹೋರಾತ. ಇಲ್ಲೇ ಊರಾಗ ಯಾರು ಪರಿಚಯ ಇಲ್ಲ ಇವರಿಗೆ. ಎಲ್ಲಿ ಹೋಗೋದು ಬರೋದಿದ್ರು ಇವ್ರನ್ನೂ ಕರ್ಕೊಂಡು ಹೋಗೋಣಂತ ನಾವು. ಇನ್ಮ್ಯಾಗಿಂದ ಇವರು ನಮ್ಮ ಹೊಸ ಫ್ರೆಂಡ್. ಏನ?
ಅಯ್ಯ ಆತ್ ತಗೋಬೇ, ನೀಟ್ ಹೇಳಿದೆ ಅನ್ಮ್ಯಾಗ ಏನು ಬಿಟ್ಟು ಹಾಕಾಕತ್ತಿ, ಆತ್ ತಗೋ.
ನೋಡ್ರಿ, ಇವರ ಇವರೆಲ್ಲ ನನ್ನ ಫ್ರೆಂಡ್ಸ್. ಇಕ್ಕಿ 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 ಮೂರು ಜನ ನನ್ನ ಕ್ಲೋಸ್ ಅಂದ್ರೆ ಕ್ಲೋಸ್ ಅಂದ್ರೆ ಕ್ಲೋಸ್ ಫ್ರೆಂಡ್ಸ್. ನಾವೆಲ್ಲ ಹೊಂಟ್ರು ಏನೇ ಮಾಡ್ರು ಒಟ್ಟ ಮೂರು ಮಂದಿ ಬಿಟ್ಟು ಹೋಗೋದಿಲ್ಲ. ಏನು ಬೇಕಾದಾಗಲ್ಲ ನಮ್ಮ ಮನೆ ಮೂರು ಮಂದಿ ಮನೆ ಏನೇನು ಆಕತಿ ಅನ್ನೋದು ನಮ್ಮ ಮೂರು ಮಂದಿಗೆ ಒಬ್ಬರ ಮನೆಗಿಂತ ಒಬ್ಬರ ಮನೆಗೆ ಎಲ್ಲರಿಗೂ ಗೊತ್ತಿರುತ್ತೆ. ಹಂಗಂತ ತಪ್ಪ ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವು ಭಾಳ ಕ್ಲೋಸ್ ಫ್ರೆಂಡ್ಸ್, ಮದುವೆ ಆದ್ಮೇಲೆ ಭಾಳ ಕ್ಲೋಸ್ ಆಗಿದ್ದೀವಿ. ಈಗ ನೀವು ನಮ್ಮ ಜೊತೆ ಬರೋಂಗಿದ್ರೆ ಬರ್ಬೋದು. ಅಯ್ಯ ಹಾಗೆ ಕಂತೀರಾ, ನಾನು ನಿಮ್ಮಲ್ಲಿ ಒಬ್ಬಳೇ ಅಲ್ವಾ? ನಾನೇನಾದರೂ ಹೊಸ್ತಾಗಿದ್ದೀನ? ನೀವು ನನ್ನ ಫ್ರೆಂಡ್ಸ್ ತಾನೇ. ಇನ್ಮೇಲಿಂದ ನೀವೆಲ್ಲರೂ ನನ್ನ ಫ್ರೆಂಡ್ಸು, ನಾನು ನಿಮ್ಮ ಫ್ರೆಂಡ್ಸು, ಓಕೆನಾ?
ಅಯ್ಯ ಆತ್ ತಗೋರಿ ಬಿಡ್ರಿ ಬಾಯರ, ಇನ್ಮ್ಯಾಗಿಂದ ನೀವು ನಮ್ಮ ಫ್ರೆಂಡ್ಸ ರೀ.
ಓ thank you so much.
ಅಂದಂಗ ಏನು ಮಾಡ್ತಾರ್ರಿ ಅಣ್ಣಾರ?
ಅಂದರೆ ಅರ್ಥ ಆಗಲಿಲ್ಲ ನನಗೆ. ಅಂದ್ರೆ ನಿಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಾರಂತ ಅಂತ ಹೇಳಿ ಕೇಳಿಲ್ರಿ ಆಕಿ. ಓಹ್ ಅವರಾ? ಅವರು ಬ್ಯಾಂಕಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ. ನಾನು ಮನೇಲಿ ಇರ್ತೀನಿ. ಮಗಳದ್ದು ಇವಾಗ ಟೆಂತ್ ಆಯಿತು, ಇನ್ಮೇಲೆ ಕಾಲೇಜಿಗೆ ಹಚ್ಬೇಕಣ್ಣ. ಅದೇ ಶಾಂತಕ್ಕ ಆಂಟಿ ಇದಾರಲ್ಲ, ಅವ್ರ ಮಗನ ಕಾಲೇಜ್, ಅವನು ಇವಾಗ ಕಾಲೇಜ್ ಹೋಗ್ತಿದ್ದಾನಂತೆ. ನಾನೇ ಅವ್ರು ಕೇಳಿದೆ, ಅವ್ರ ಕಾಲೇಜಿಗೆ ಹಚ್ಚೋಣ ಅಂತ ನಾನು ಅನ್ಕೊಂಡಿದ್ದೀನಪ್ಪ. ಏನಾಗುತ್ತೋ ನೋಡಬೇಕು.
ಅಯ್ಯೋ ಹೋಗ್ಬ್ಯಾನ್ ಕಾಲೇಜಿಗೆ? ಬ್ಯಾಡ್ರಿಪ್ಪ, ಮೊದಲು ಹಚ್ಚಾಕ ಹೋಗ್ಬೇಡ್ರಿ ನೀವು. ಊರು ಹಲಕಟ ಭಾಡೆ ಆಯ್ತದ ಮಂಗೇನಂತದ, ಅವ್ನ ಕಾಲೇಜಿಗೆ ಒಟ್ಟು ಹಚ್ಚಾಕ ಹೋಗ್ಬೇಡ್ರಿ ನೀವು.
ಅಂದ್ರೆ ಏನಂದ್ರೆ ಅರ್ಥ ಆಗಲಿಲ್ಲ ನನಗೆ. ಯಾವತ್ತು ಮುಳಿ ಒಂದು ಬಿಗಿಲ್ಲ ಅನ್ನೋ ಸೊಂಡಿಗೆ ನಾಟಕ ಹೇಳ ನಾಲ್ಕು ಮಂದಿ ಮುಂದೆ ನನ್ನ ಮಗಂದ. ಹಾಂ, ನಿನ್ ನೋಡಿ ನೀನು ಬಿಗದ ಬರ್ತಾನ ನನ್ನ ಕಪಾಯಿ ಗೆಡ್ಡಿ. ಅವ್ರು ಹುತ್ತು ಮುಳಿ ಮಾತಾಡೋ ಮಾತು ಮಾತಾಡ ನಾಲ್ಕು ಮಂದಿ ಮುಂದೆ.
ಅಯ್ಯ ಇದ್ದಿದ್ದಂಗೆ ಏರ ಎದ್ ಬಂದು ಎದಿಗೆ ಒದ್ರಂತ ಹಂಗಾತಿಕ್ಕಿದ ಗೊತ್ತಿತ್ತು ತಗೋ ನಿನ್ನ ಮಗಂದ, ನನಗೇನು ಹೇಳಕ್ ಬಂದಿ? ಹ್ಞೂ
ಚೆನ್ನಾಗಿರೋ ಕಾಲೇಜ್ ಯಾವ್ದಾದ್ರು ಇದ್ರೆ ಹೇಳ್ತೀರಾ? ನನ್ನ ಮಗಳು ತುಂಬ ಜಾಣೆ. ಇಲ್ಲಿ ನನಗೆ ಯಾರು ಗೊತ್ತಿಲ್ಲಪ್ಪ.
ಹಿಂಗಿದ್ರಿಕೆ ಯಾವ ಟೊಪ್ಪಿಗೆ ಹಾಕಾನಿಲ್ಲ.
ಅಯ್ಯ ಹೇಳಿರೋದು ಬಿಡ್ರಿ, ಅದ್ರಾಗ ಏನೈತೆ. ನಮ್ಮ ನಿಗೇನಿ ಮಗಳು ಒಂದು ಹೊಕ್ಕೋತಿ ಕಾಲೇಜಿಗೆ, ಆಕೆ ಕಾಲೇಜ್ ಚಲೋ ಐತೆ ಅನ್ನತಾಳು. ನಾ ಫೀಸ್ ಗೀಸ್ ಕೇಳಿ ಹೇಳ್ತಾನೆ ತಗೋರಿ ಮಗ. ಮನೆ ಕಟ್ಸೆ ಬರ್ರಿ. ಇಲ್ಲಿ ಶಾಂತಕನ ಮನೆ ಎರಡು ಮನೆ ದಾಟ್ರೆ ನನ್ನ ಮನೆ, ಇನ್ನು ಎರಡು ಮನೆ ದಾಟ್ರೆ ಇಕ್ಕಿ ಮನೆ, ಇನ್ನು ಎರಡು ಮನೆ ದಾಟ್ರೆ ಅಕ್ಕಿ ಮನೆ, ಹಿಂಗೆ ನಾವೆಲ್ಲ ಒಂದು ಮನೆಯಾಗ ಅದೇವಿ. ಬರ್ರಿ, ಖಾಲಿ ಇದ್ದಾಗ ನಮ್ಮ ಮನೆ ಕಟ್ಸೇನು. ನಮಕ ಮಾತಾಡೋ ಅಂತ ಬೇಕಾ ಹುಡುಗಿನ ಕರ್ಕೊಂಬರ್ರಿ. ಅಕ್ಕಿ ಜೋಡಿ ಯಾಕೆ ಮಾತಾಡ್ಕೊಳ್ಳಿ, ಆಕಿ ಯಾವ್ದು ಬೇಕಾದ ಹಚ್ಕೊಳಕಿನು. ಓ thank you so much. ನಾನು ತುಂಬ ಸ್ಟ್ರೆಸ್ಫುಲ್ ಆಗಿಬಿಟ್ಟಿದೆ ಅವಳು ಕಾಲೇಜ್ ಬಗ್ಗೆ ಯೋಚನೆ ಮಾಡಿ ಮಾಡಿ ಮಾಡಿ. ಇವಾಗ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗ್ತಿದೆ ನಂದು. ಸರಿ, ನಾನು ಬರ್ತೀನಿ, ಮತ್ತೆ ಸಿಗೋಣ. ಮನೆಯೆಲ್ಲ ಏನೋ ಶಿಫ್ಟ್ ಮಾಡೋದಿದೆಯಲ್ಲ, ಎಲ್ಲ ಸಾಮಾನೆಲ್ಲ ಹಾಗೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಇವ್ರು ಕರೆದ್ರು ಅಂತ. ಜನ ಬೇಕಲ್ಲ, ಅಕ್ಕಪಕ್ಕ ಜನ, ಹಿಂಗಾಗಿ ಬಂದ್ಬಿಟ್ಟಿದೆ ನಾನು. ನಾನು ನಿಮ್ಗೆ ನಾಳೆ ಸಿಗಲ್ಲ, ನಾಳೆ ನಿಮ್ಮ ಮನೆಗೆ ಬರ್ತೇನೆ. ನಾನು ನನ್ನ ಮಗಳನ್ನ ಕರ್ಕೊಂಡು ಅವಳು ಒಂದು ಸ್ವಲ್ಪ ಹೇಳ್ತೀರಾ? ಅವಳು ಊರಿಗೆ ಹೋಗೋಣ ವಾಪಸ್ಸು, ನಾನು ಹಾಸ್ಟೆಲಲ್ಲಿ ಇರ್ತೀನಿ ಅಂತಿದ್ದಾಳೆ. ಇವಾಗಲೇ ರೊಕ್ಕ ಇಲ್ಲ ಅಂತದ್ರಲ್ಲಿ ಮತ್ತೆ ಹೆಂಗೆ ಅಂತ ನಾನು ಚಿಂತೆ.
ಅಯ್ಯ ಅದ್ರಾಗ ಏನೈತೆ ಬಿಡ್ರಿ, ನಾಳೆ ಕರ್ಕೊಂಬರ್ರಿ, ನಾ ಹೇಳ್ತೇವೆ ಬುದ್ಧಿ.
ಸರಿ, ನಾನು ಬರ್ತೀನಿ ಆಯಿತಾ?
ಹಾಂ, ಹೋಗ್ಬರ್ರಿ ಹೋಗ್ಬರ್ರಿ.
ಅಯ್ಯೋ, ಹಿಂಗೆ ಮಾತಾಡ್ರಿ ಯಾವ ತಲೆ ಟೊಪ್ಪಿಗೆ ಹಾಕಿ ಹೋಗ್ಕಾನ ಆಕಿಗೆ. ಹುಡುಗಿ ಹಂಗಾಯ್ತು ಹೆಂಗ? ಅಯ್ಯೋ, ಇದಕ್ಕಿಂತ ಬ್ಯಾಸರ ಐತಿವ ಹುಡುಗಿ.
ಹಂಗ್ಯಾಕಂತೀರಿ ಪಾಪ, ಅವಕ್ಕೇನು ಗೊತ್ತಾಗ್ಬೇಕು ಹೇಳ. ಹ್ಞೂ, ಹಂಗೆಲ್ಲ ಮಾತಾಡ್ಬಾರ್ದು. ಅವಕ್ರ ಭಾಷೆನ ಹಂಗೆ ಹಂಗೆ ಮಾತಾಡ್ತಾವು. ಬಿಡುವ, ನನಗೆ ಎದಕ್ಕೆ ಬೇಕು?
ಹುಚ್ಚುಮೊಳಿ ಇವ್ರು ಹುಚ್ಚುಮೊಳಿ ನಾಟಕ ಮಾತಾಡೋ ನಾಲ್ಕು ಮಂದಿ ಮುಂದೆ ನನ್ನ ಮಗ ಮ್ಯಾಗ ಹಂಗೆ ಹಿಂಗೆ ಹೇರ್ ನೋಡಿ ಹೇರೇ ಬಿಡ್ತಾನೆ ನನಗೆ ಒಂದೊಂದ್ಸಲ ತಲೆ ಮ್ಯಾಗ.